ಯತ್ನಾಳ್ ಅವರು ನಮ್ಮ ನಾಯಕರು, ನಮ್ಮ ನಾಯಕರಲ್ಲ, ಉತ್ತರ ಕರ್ನಾಟಕಕ್ಕೆ ಒಬ್ಬ ಲೀಡ್ರು, ಹಿಂದೂ ಹುಲಿ ಮತ್ತು ಹಿಂದೂ ಸಮಾಜ ಒಬ್ಬ ಮುಖ್ಯಸ್ಥ ಆಗಿರೋಂಥ ವ್ಯಕ್ತಿ.
ಹುಲಿ
ಅವರ ಪಕ್ಷ ಉಚ್ಚಾಟನೆ ಮಾಡಿ ನಾವೆಲ್ಲರೂ ಕೂಡ ಹೇಳಿದ್ವಿ ಅವರಿಗೆ, ನಮ್ಮ bengaluru ಮನೆ ಸೇರಿದಂಥ ನೀವು ಇನ್ನು ಮಾತಾಡಬೇಡ್ರಿ, ಹಿಂಗೆಲ್ಲ ಆಗಿದೆ ಅಂತ ಹೇಳಿದ್ವಿ. ಆದರೂ ಕೂಡ ಅವರು ಒಂದೊಂದು ಸರಿ ಒಪ್ಕೊಂಡಿದ್ರು, ಮತ್ತೇನೂ ಇಲ್ಲ. ಅವ್ರು ಹೊಸ ಪಕ್ಷ ಮಾಡ್ತಾರೆ ಅಂತೇಳಿ ನಿಮ್ಮ ಮಾಧ್ಯಮ ಮೂಲಕ ನಾವು ನೋಡ್ತಾ ಇದ್ದೀವಿ. ಅವರು ಕೇಳಿದ ನಾನು ಯಾವುದು ಹೊಸ ಪಕ್ಷ ಮಾಡ್ತೀನಿ ಅಂತ ಹೇಳಿಲ್ಲ ಅಂತ, ಇದು ಮಾಧ್ಯಮ ಸೃಷ್ಟಿ ಅಂತ ಹೇಳಿದ್ದಾರೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಯಕರು. ನಾವು ನಮ್ಮ ತಂಡ ಅವರನ್ನು ಪಕ್ಷದಲ್ಲಿ ಉಳಿಸ್ಕೊಳ್ಬೇಕು. ಅವರ ನಾಯಕತ್ವ ರಾಜ್ಯಕ್ಕೆ ಅವಶ್ಯಕತೆ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಭಾಳಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಶಾಸಕರನ್ನು ಗೆಲ್ಲಲಿಕ್ಕೆ ಯತ್ನಾಳ್ ಅವರು ಕೂಡ ಬೇಕಾಗತ್ತೆ ಅಂತಕ್ಕಂಥ ವಿಚಾರವನ್ನು ರಾಷ್ಟ್ರೀಯ ನಾಯಕರಲ್ಲಿ ನಾವೆಲ್ಲ ಮನವರಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಎರಡನೇದು, ಯಾವುದೇ ಕಾರಣಕ್ಕೂ ಅವರನ್ನು ಹೊಸ ಪಕ್ಷ ಮಾಡಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದರ ಮೇಲೆ ಮಿಕ್ಕಿ ಅವ್ರು ಏನಾದರೂ ಹೊಸ ಪಕ್ಷ ಮಾಡ್ತೀವಿ ಅಂದರೆ ಇವತ್ತು ನಾವೆಲ್ಲ ತೀರ್ಮಾನ ಮಾಡಿ ನಾವು ಎಲ್ಲರೂ ಬಿ ಜೆ ಪಿಯಲ್ಲಿ ಇರ್ತೀವಿ.
ನಾವು ಬಿ ಜೆ ಪಿ
ಅವರೇನಾದರೂ ಮಾಡಿದ್ರೆ ಪಕ್ಷಕ್ಕೆ ಹೋಗೋ ಪ್ರಶ್ನೆ ಇಲ್ಲ.
ಅವ್ರು ಮಾಡಿದರೆ ನಾವು ಅವ್ರ ಜೊತೆಗೆ ಹೋಗಲ್ಲ,
ನೂರಕ್ಕೆ ನೂರು ಅವ್ರನ್ನ ಭಾರತೀಯ ಜನತಾ ಪಕ್ಷದಲ್ಲಿ ಉಳಿಸ್ಕೊಳ್ತೀವಿ.
ಉಳಿಸಿ.